Patient
ಈಗ ಇವತ್ತೇ ಖಾಲಿ ಇದೆ ಸರ್. ನಿನ್ನೆ
ದೂರ ನಿಂತ್ಕೊಂಡು ತಗೊಳ್ಳಿ.
ನಾಲ್ಕು RTS sir, doctor ಹೊಸದಾಗಿ ಅಪಾಯಿಂಟ್ ಆಗಿದೆ, casualty medical officer.
Where your uniform, sir?
Sir, apron.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಎಷ್ಟು ಸರ್ ಅಪಾಯಿಂಟ್ ಆಗಿ ನೀವು?
ಈ ಒನ್ ಮಂತ್.
ಒನ್ ಮಂತ್ ಅಲ್ಲಿ ಯಾವ ಥರ ಇದೆಯಾ?
ಸರ್, ಇಲ್ಲ, ಬ್ಲಡ್ ಬಿದ್ದಿತ್ತು ಸರ್, ಹಂಗಾಗಿ.
ಏನು?
ಬ್ಲಡ್ ಬಿದ್ದಿತ್ತು ಸರ್.
ವಾಶ್ ಮಾಡಿ ಹಾಕೋಬೇಕು.
ಅದೇ ಸರ್, ಇವತ್ತು ಬಿದ್ದಿತ್ತು.
ಅವಮಾನ ನಿಮ್ಗೆ.
ಇಲ್ಲ ಇಲ್ಲ ಸರ್, ಇವತ್ತು ಬಿದ್ದಿತ್ತು.
Nobody recognise you as doctor. Jeans pant ಹಾಕೊಂಡು ಇನ್ನ ಒಂದ್ ತಿಂಗಳಾಗಿಲ್ಲ ನೀವು ಬಂದು ಡಾಕ್ಟರ್. ಏನ್ ನಿಮ್ಮ ಹೆಸರು?
ಸರ್, ಕಿಶನ್.
ಯಾವೂರು?
ಸರ್, ಶ್ರೀನಿವಾಸ್.
ಏನ್ರಿ ಈ ತರ ಬಂದ್ರೆ ಹೆಂಗ್ರಿ ಮಾಡ್ಬೇಕು ನಾವು ನಿಮ್ಮನ್ನ?
ಸರ್, ಇಲ್ಲ, ಬ್ಲಡ್ ಬಿದ್ದಿತ್ತು ಅಂತ ಹಾಕಕ್ಕಾಗಿಲ್ಲ.
ತೋರಿಸಿ.
I do it.
I want to know see ತೋರಿಸಿ, ಎಲ್ಲಿದೆ ಬ್ಲಡ್ ನೋಡ್ತೀನಿ ಬಿದ್ದಿರೋದು. ಸುಳ್ಳು ಯಾಕೆ ಹೇಳ್ತೀರಿ?
ಸರ್, ಇಲ್ಲ, ಅದಕ್ಕೆ ವಾಶ್ ಹಾಕಿ.
ಎಲ್ಲಿದೆ ಅದು?
ವಾಶ್ ಹಾಕಿರೋದನ್ನ ತರಕ್ಕಾಗಿಲ್ಲ sir. I do it sir, I get it.
ಎಲ್ಲಿ ವಾಶ್ ಹಾಕಿದ?
ಸರ್, ಮನೆಯಲ್ಲಿ.
ಒಂದೇ ಇರುದಾ?
ಸರ್.
ಎರಡು ಇಟ್ಕೊಳ್ಳಲ್ವಾ?
I do it sir.
You are professional doctor.
I'll get it.
You should be professional.
Sure sir, I get it.
ಇಂಥವು ನೀವು ನೋಡೋದಿಲ್ಲ. ನಿಮ್ಗೆ ಎಷ್ಟು ಕೊಡ್ತಿದ್ದೆ ನೀವು? ಒಂದೋ ಎರಡ? ಎರಡಿಂದ ಒಂದೇ ವಾಶ್ ಮಾಡಿ ಇನ್ನೊಂದು ಇರ್ಬೇಕಲ್ಲ, ಎಲ್ಲ ಆಯ್ತು ಇನ್ನೊಂದು.
Sir, I get it sir, I get it from tomorrow. I didn't know sir.
ಸುಳ್ಳು ಹೇಳ್ಬೇಡಿ, ನಾನು ತಂದಿಲ್ಲ ಅಂತ ಹೇಳಿ.
I get it from tomorrow sir.
ತಂದಿಲ್ಲ ಅಂತ ರೇ, ಒಂದು ಬ್ಲಡ್ ಆಯ್ತು, ಇನ್ನೊಂದೇನಾಯ್ತು?
ಸರ್, ಒಂದೇ.
ಅವ್ನು ಹೋಗಿದ್ಯಾ?
ಇಲ್ಲ ಇಲ್ಲ ಸರ್, ಒಂದೇ ಇದ್ದಿದ್ದು.
ಇಲ್ಲಿ ಇಬ್ರೇ ಯಾರು ಕೊಡ್ತೀವಿ ಅಂತ ಹೇಳ್ತಾ ಇದಾರೆ ಅವ್ರು.
I get it from sorry.
Don't tell the lie, mister doctor. ತಪ್ಪಾಗಿದೆ, ತಪ್ಪಾಗಿದೆ. ನಾನು ತಂದಿಲ್ಲ, ಮರ್ತೋಗಿ ನಾಳೆ ಹಾಕೋತೀನಿ.
ಸರ್, ಇಲ್ಲ.
You should show your doctor.
Actually it happened sir, that's the reason I get it from.
ಈ ಸ್ಟೆಥಾಸ್ಕೋಪ್ ತೆಗೆದ್ರೆ ನಿಮ್ಮ ಡಾಕ್ಟರ್ ಯಾರು ಹೇಳೋದಿಲ್ಲ. ಜೀನ್ಸ್ ಪ್ಯಾಂಟ್ ಶರ್ಟ್ ನೋಡಿದ್ರೆ ಗಡ್ಡ ನೋಡ್ಬಿಟ್ಟು ಬೇರೆ ಥರ ತಿಳ್ಕೊತಾರೆ.